ನಾವು ದಸರಾ ನೋಡ್ಬೇಕಾದ್ರೆ ನಮ್ಮ ತಂದೆ ತಾಯಿಯರು ಹೆಗಲ ಮೇಲೆ ಹಾಕೊಂಡು ತಂದು ತೋರಿಸ್ತಾ ಇದ್ರು. ಈಗ ಉತ್ತಮವಾದ ಲೈಟಿಂಗ್ಸ್ ಮಾಡಿ, ದೀ- ದೀಪಾಲಂಕಾರ ಮಾಡಿ ಅತಿ ಹೆಚ್ಚಾಗಿ ಹದಿನೈದು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ ಮತ್ತು ತುಂಬಾ ಉತ್ತಮವಾಗಿದೆ. ಇವತ್ತು ಯುವ ಸಂಭ್ರಮ ನಡೀತಾ ಇದೆ. ಮತ್ತೆ ಯುವ ದಸರಾನು ತುಂಬಾ ಅತಿ ಹೆಚ್ಚಾಗಿ ಜನ ಸೇರ್ಲಿ ಅಂತ ಹೇಳಿ ಉತ್ತಮವಾದ ಗಾಯಕರನ್ನ ಕರ್ಕೊಂಡ್ಬಂದು ಇದು ಮಾಡ್ತಾ ಇದ್ದಾರೆ. ಸರ್, ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಸೊ ಮೈಸೂರಿನಲ್ಲಿ ದಸರಾ ಅದ್ದೂರಿಯಾಗಿ ನಡೀತಾ ಇದೆ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಅತ್ಯುತ್ತಮವಾಗಿ ನಡೆಸ್ತಾ ಇದ್ದಾರೆ. ನಮ್ಮ ಮ- ನೆಚ್ಚಿನ ಮುಖ್ಯಮಂತ್ರಿ, ನಮ್ಮ ತವರು ಜಿಲ್ಲೆಯ ಸ- ಸಿದ್ದರಾಮಯ್ಯ ಅವರು ಇವತ್ತು ತುಂಬ ಮುತುವರ್ಜಿ ವಹಿಸಿ ಮತ್ತು ಎಲ್ಲ ಥರದ ತೊಂದರೆ ಇಲ್ಲದೆ ದಸರಾಗೆ ಅತ್ಯುತ್ತಮವಾಗಿ ನಡೆಸಿ, ಖರ್ಚಿನ ವೆಚ್ಚಗಳು ಕಾಣದೆ, ಲೆಕ್ಕ ಹಾಕದೆ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ನೆಚ್ಚಿನ ಮು- ಉಸ್ತುವಾರಿ ಸಚಿವರ ಎಚ್ ಸಿ ಮಹದೇವಪ್ಪರು ಕೂಡ ಮುತುವರ್ಜಿ ವಹಿಸಿ ಯಾವುದೇ ತೊಂದು ತೊಂದರೆ ಆಗದಂತೆ ಸಾರ್ವಜನಿಕರಾಗಲಿ ಅಥವಾ ವಿ- ದಸರಾ ವೀಕ್ಷಣೆ ಮಾಡೋರಾಗಲಿ ಎಲ್ಲರಿಗೂ ಮುತುವರ್ಜಿ ವಹಿಸಿ ಒಂದು ಒಳ್ಳೆಯ ಉತ್ತಮವಾದ ದಸರಾ. ಮತ್ತು ನಾವು ದಸರಾ ಮಾ- ನೋಡ್ಬೇಕಾದ್ರೆ ನಮ್ಮ ತಂದೆ ತಾಯಿಯರು ಹೆಗಲ ಮೇಲೆ ಹಾಕೊಂಡು ತಂದು ತೋರಿಸ್ತಾ ಇದ್ರು. ಈಗ ಉತ್ತಮವಾದ ಲೈಟಿಂಗ್ಸ್ ಮಾಡಿ, ದೀ ದೀಪಾಲಂಕಾರ ಮಾಡಿ ಅತಿ ಹೆಚ್ಚಾಗಿ ಹದಿನೈದು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ ಮತ್ತು ತುಂಬ ಉತ್ತಮವಾಗಿದೆ. ಇವತ್ತು ಯುವ ಸಂಭ್ರಮ ನಡೀತಾ ಇದೆ. ಮತ್ತು ಯುವ ದಸರಾನು ತುಂಬ ಅತಿ ಹೆಚ್ಚಾಗಿ ಜನ ಸೇರಲಿ ಅಂತೇಳಿ ಉತ್ತಮವಾದ ಗಾಯಕರನ್ನ ಕರ್ಕೊಬಂದು ಇದು ಮಾಡ್ತಾ ಇದ್ದಾರೆ, ಯುವ ದಸರಾ ಮಾಡ್ತಾ ಇದ್ದಾರೆ. ಮತ್ತೆ ಈಗ ಅವತ್ತು ಆಲೆ ದಸರಾಗಳು ಅಂಬಾರಿ ಹೊರಕ್ಕೆ ಆನೆಗಳು ಬಂದಿದೆ. ಆ, ಅರಮನೆ ತುಂಬ ತುಂಬ ವೀಕ್ಷಕರು ಬಂದು ನೋಡ್ತಾ ಇದ್ದಾರೆ. ಮತ್ತೆ ತಾಲೀಮ್ ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಮೈಸೂರು ಉಸ್ತು ಜಿಲ್ಲಾಧಿಕಾರಿಗಳು ಕೂಡ ಹಾಗೂ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಕೂಡ ಉತ್ತಮವಾದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ತೊಂದರೆ ಆಗದಂತೆ, ಪ್ರವಾಸಿಗರು ಕೂಡ ತೊಂದರೆ ಆಗದಂತೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನೀವು ಅತಿ ಹೆಚ್ಚಾಗಿ ಸಾರ್ವಜನಿಕರು ಬಂದು ಮತ್ತೆ ಪ್ರವಾಸಿಗರಿಗೂ ಪ್ರವಾಸಿಗರು ಬಂದು ವೀಕ್ಷಿಸಿ ನಮ್ಮ ದಸರಾನ ವಿಶ್ವಖ್ಯಾತಿಯಾಗಿ ಪಡೆಯಲು ಪ್ರ- ಸಹಕಾರ ಕೊಟ್ಟು ನಮ್ಮ ಜಿಲ್ಲಾ ಜಿಲ್ಲಾಡಳಿತಕ್ಕೆ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತೀನಿ. ಮೊದಲು ಅಂದ್ರೆ ದಸರಾ ತುಂಬಾ ಸಿಂಪಲ್ ಆಗಿ ಅನಿಸ್ತಿತ್ತು. ಅಂದ್ರೆ ತ- ಸಣ್ಣ ಸಣ್ಣ ದೀಪಗಳಿದ್ದು. ಈಗ ದೊಡ್ಡ ದೊಡ್ಡ ದೀಪ ಅಲಂಕಾರ ಮಾಡಿದ್ದಾರೆ. ಮತ್ತೆ ಏನಾಗಿದೆ ಅಂದ್ರೆ ಇನ್ನೂ ಎಲ್ ಇ ಡಿ ಲೈಟ್ಗಳು ಕೂಡ ಬಂದಿದೆ. ಮತ್ತು ತುಂಬಾ ಉತ್ತಮವಾದ ಆಯೋಜಕರು ಕೂಡ ಬಂದಿದ್ದಾರೆ. ಮತ್ತೆ ಅತಿ ಹೆಚ್ಚಾಗಿ ಆ, ಗೋ- ಮೈಸೂರು ದಸರಾ ಕಂಗೊಳಿಸ್ಬೇಕಂತ ಹೇಳಿ ಅರೇಂಜ್ ಮಾಡಿದ್ದಾರೆ. ಸೊ ಹತ್ತಕ್ಕೆ ಹತ್ತು ಕೊಡ್ತೀವಿ ಸರ್. ತುಂಬಾ ಉತ್ತಮವಾಗಿ ನಡೀತಾ ಇದೆ. ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ. ದಸರಾನ ಸಾವಿರಾರು ಜನ ನೋಡೋಕ್ಕಿಂತ ಲಕ್ಷಾಂತರ ಜನ, ಕೋಟಿಗಟ್ಟಲೆ ಜನ ನೋಡಂಗೆ ವ್ಯವಸ್ಥೆ ಮಾಡ್ತಿದ್ದಾರೆ. ಮತ್ತೆ ಉತ್ತಮವಾದ ಆಸನ ಮಾಡ್ತಾ ಇದ್ದಾರೆ. ಮತ್ತೆ ಅಚ್ಚುಕಟ್ಟಾಗಿ ಎಲ್ಲ ಕ್ಲೀನ್ ಆಗಿದೆ. ಮೈಸೂರಿನಲ್ಲಿ ಎಲ್ಲಾ ದೀಪಗಳು ಕೂಡ ಅಲಂಕಾರವಾಗಿದೆ. ಮತ್ತೆ ಯಾವುದೇ ತರ ಲೋಪದೋಪ ಇಲ್ಲದೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್. ಸರ್ಕಾರ ಇಷ್ಟು ಜನ ಬರುತ್ತೆ ಅಂತ ಯಾವುದೇ ಕಾರಣಕ್ಕೂ ಮೆನ್ಷನ್ ಮಾಡಿರಲ್ಲ. ಅದು ಏನಾಗುತ್ತೆ ಅಂದ್ರೆ ತುಂಬಾ ಹೆಚ್ಚು ಜನ ಬಂದಾಗ ಏನಾಗುತ್ತೆ, ವ್ಯವಸ್ಥೆ ಆಗೋದಿಲ್ಲ. ಅವ್ರು ಮಾಡಿರ್ತಾರೆ, ಬಟ್ ಒಂದು ಲಕ್ಷ ಜನಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಕಮ್ಮಿ ಏನೋ ಒಂದು ಹತ್ತು ಲಕ್ಷ ಜನ ಬಂದ್ರೆ ಏನಾಗುತ್ತೆ, ಒಂದು ಲಕ್ಷದ ವ್ಯವಸ್ಥೆ ಹತ್ತು ಜನಕ್ಕೆ ಸಾಲಲ್ಲ. ಆ ಥರ ಸಮಸ್ಯೆಗಳಾದಾಗ ಈ ಥರ ಆಗುತ್ತೆ. ನನ್ನ ಹೃದಯಪೂರ್ವಕ ನಾನು ಮೈಸೂರನ್ನಾಗಿ ಒಬ್ಬ ಪ್ರೇಕ್ಷಕನಾಗಿ ತುಂಬಾ ಪಬ್ಲಿಕ್ ಆಗಿ ನಾನು ಅವ್ರಿಗೆ ಹೃತ್ಪೂರ್ವಕ ವಂದನೆ ಹೇಳ್ತೀನಿ ಸರ್.